ಎಲ್ಲ ಭೇದ ಮರೆತು ಬನ್ನಿರಿ ನಾವು ಸಮಾನ, ಸಾರುವ ಇಂದು ಎಲ್ಲರೂ ಹಿಂದೂ, ಇದುವೇ ನವ.
ನಮಸ್ಕಾರ. ಸಂಘಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, ಸಂಘ ಆರಂಭ ಆದಮೇಲೆ ನಮ್ಗೆ ಗೊತ್ತಿರೋ ಹಾಗೆ ಎಲ್ಲ ರೀತಿಯಲ್ಲೂ ಮತ್ತು ಎಲ್ಲ ಜಾತಿ ಧರ್ಮಗಳನ್ನು ಒಗ್ಗೂಡಿಸ್ತಾ ಹಿಂದೂ ಧರ್ಮದ ಉನ್ನತಿಗಾಗಿ ದುಡಿಯುವಂಥ ಒಂದು ದೊಡ್ಡ ಸಂಘಟನೆ ಅಂದರೆ ಅದು ಸಂಘ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರೋ ಸಂಗತಿ. ಇತ್ತೀಚೆಗೆ ಕೆಲವರು ಹೇಳಿದ್ರು, ನೋಡಿ ಈ ಥರ ದಲಿತರನ್ನು ಸೇರಿಸ್ಕೊಳ್ಳಲ್ಲ ಅಥವಾ ಓರ್ವ ದಲಿ ದಲಿತ ಮಹಿಳೆಯನ್ನು ಯಾಕೆ ನೀವು ಸರ್ಸಂಘ ಚಾಲಕರು ಮಾಡಿಬಿಡ್ಬಾರ್ದು ಅಥವಾ ಉನ್ನತ ಸ್ಥಾನದಲ್ಲಿ ದಲಿತರಿಲ್ಲ ಅನ್ನೋ ಒಂದು ಕೂಗು ಕೆಲವು ಕಡೆ ಇದ್ದೇ ಇರುತ್ತೆ. ಆದರೆ ಸಂಘ ಇದನ್ನೆಲ್ಲ ಮೀರಿ ಬೆಳೆದಿರುವಂಥದ್ದು. ಈ ಹೇಗೆ ಅಂದರೆ ತನ್ನ ದಿನನಿತ್ಯ ಆಟದಿಂದ ಹಿಡಿದು ಅನೇಕ ಸಂಘದ ಗೀತೆಗಳಲ್ಲೂ ಸಹ ಈ ಒಂದು ಜಾತಿ ನಿರ್ಮೂಲನೆ ಕುರಿತು ಅಥವಾ ಎಲ್ಲರೂ ನಾವು ಒಟ್ಟಾಗಿರಬೇಕು ಅನ್ನೋದಕ್ಕೋಸ್ಕರ ಅನೇಕ ಗೀತೆಗಳು, ಅಮೃತವಚನ, ಶ್ಲೋಕಗಳನ್ನು ನಾವು ಹಾಡ್ತಾ ಇದ್ದೀವಿ, ಹೇಳ್ತಾ ಬರ್ತಾ ಇರೋದಕ್ಕೆ ಇದೊಂದು ತಾಜಾ ಉದಾಹರಣೆ. ಅದೇ ರೀತಿಯಲ್ಲಿ ಸಂಘದ ಸಾಮರಸ್ಯದ ಕುರಿತು ಒಂದು ಅದ್ಭುತವಾದ ಗೀತೆ, ಎಲ್ಲ ಭೇದ ಮರೆತು ಬನ್ನಿರಿ ನಾವು ಸಮಾನ ಅಂತ. ಇದನ್ನು ಬರೆದುವಂಥವರು ಡಾಕ್ಟರ್ ಪಿ ನಾರಾಯಣ್ ಭಟ್ ಅವರು, ಮೂಲತಃ ಶಿವಮೊಗ್ಗದವರು, ದಂತವೈದ್ಯರು. ಅವರು ಸಂಘದ ಅನೇಕ ದೇಶಭಕ್ತಿ ಗೀತೆಗಳನ್ನು ಬರೆದಿದ್ದಾರೆ. ಅಂತ ಹತ್ತಾರು ದೇಶಭಕ್ತಿ ಗೀತೆಗಳಿರುವ ಒಂದು ಸಂಗ್ರಹ ಇರುವಂಥ ಪುಸ್ತಕ ಭಾರತಿಗೆ ಆರತಿ ಅಂತ. ಇದರಲ್ಲಿ ನಾರಾಯಣ್ ಭಟ್ ಅವ್ರು ಬರೆದಿರುವಂಥ ಅನೇಕ ಸಂಘದ ಗೀತೆಗಳು, ದೇಶಭಕ್ತಿ ಗೀತೆಗಳು, ಕನ್ನಡ ಗೀತೆಗಳು, ಹೀಗೆ ದೈವಗೀತೆಗಳು ಇರುವಂಥ ಒಂದು ಸಣ್ಣ ಕೃತಿ ಇದು. ಇದರಲ್ಲಿ ಅವರ ಅಚ್ಚುಮೆಚ್ಚಿನ ಹಾಡು ಎಲ್ಲ ಭೇದ ಮರೆತು ಬನ್ನಿರಿ ನಾವು ಸಮಾನ. ನೋಡಿ, ಒಂದೆರಡು ಸಾಲಲ್ಲಿ ಎಷ್ಟು ಅದ್ಭುತವಾಗಿ ಇರುವಂತಹ ಹಾಡು ಅಂದರೆ, ಎಲ್ಲ ಭೇದ ಮರೆತು ಬನ್ನಿರಿ ನಾವು ಸಮಾನ, ಸಾರುವ ಇಂದು ಎಲ್ಲರೂ ಹಿಂದೂ, ಇದುವೇ ನವಗಾನ, ಇದುವೇ ನವಗಾನ. ಹೀಗೆ ಪ್ರತಿಯೊಂದು ಸ್ಟ್ಯಾನ್ಸದಲ್ಲೂ ಹೇಳ್ಕೊಂಡು ನಾರಾಯಣ್ ಭಟ್ರು ಅನೇಕ ವಿಚಾರಗಳನ್ನು ತಿಳಿಸ್ತಾರೆ. ಅದರಲ್ಲಿ ನನಗೆ ಇಷ್ಟವಾದಂಥ ಒಂದು ಎರಡು ಮೂರು ಸಾಲುಗಳು ಅಂದರೆ, ಜಾತಿ ಮತಗಳ ಧನಿಕ ಬಡವರ ಭೇದವ ತರಬೇಡಿ, ಬಿದ್ದವರನ್ನು ಮೇಲೆತ್ತುವ ಬನ್ನಿ ಎಲ್ಲರೂ ಕೈ ನೀಡಿ, ಎಲ್ಲರೂ ಕೈ ನೀಡಿ. ಅಂದರೆ ಸ್ಪಷ್ಟವಾಗಿ ಹೇಗೆ ಜಾತಿ ಮತಗಳು ಈ ಥರ ಇರೋದನ್ನು ಭೇದ ತರಬೇಡಿ, ಯಾರು ಬಡವರು ಶೋಷಿತ ವರ್ಗದವ್ರನ್ನೆಲ್ಲ ಕೈ ಎತ್ತು ಮೇಲ್ ತರುವಂಥ ಕೆಲಸವನ್ನು ನಾವು ಈಗ ಮಾಡಬೇಕಾಗಿರೋದು ಅಂತ ಕವಿ ಈ ಸಾಲುಗಳಲ್ಲಿ ಹೇಳ್ತಾರೆ. ಎಷ್ಟು ಅದ್ಭುತವಾಗಿ ಬರೆದಿರೋ ಸಾಲುಗಳಲ್ವ ಇದು. ಒಂದು ಗೀತೆ ಎಲ್ಲ ಭೇದ ಮರೆತು. ಈ ರೀತಿಯ ಅನೇಕ ಗೀತೆಗಳು ಡಾಕ್ಟರ್ ಪಿ ನಾರಾಯಣ್ ಭಟ್ ಅವರು ಬರೆದಿದ್ದಾರೆ. ಸದ್ಯಕ್ಕಿಷ್ಟಿರಲಿ. ನಮಸ್ಕಾರ.
ಭೇದ ಮರೆತು ಬನ್ನಿರಿ ನಾವು ಸಮಾನ.